ಮೆಕ್ಕೆಜೋಳ ಬೆಳೆ ಬೆಳೆದ ರೈತರಿಗೆ ಬೆಲೆ ಇಳಿಕೆ ಬರೆ. ಮೆಕ್ಕೆಜೋಳ ಬೆಳೆ ಬೆಂಬಲ ಬೆಲೆ ಖರೀದಿಗೆ ವಕೀಲ ಎಚ್.ಬಿ. ಕುರಿ ಸರ್ಕಾರಕ್ಕೆ ಒತ್ತಾಯ. ಕುಷ್ಟಗಿ ತಾಲೂಕಿನಲ್ಲಿ 80%ರಷ್ಟು ರೈತರು ಮೆಕ್ಕೆಜೋಳ ಬೆಳೆ ಬೆಳೆದಿದ್ದು, ಮಾರುಕಟ್ಟೆಯಲ್ಲಿ ಬೆಲೆ ಇಳಿಕೆಯಿಂದಾಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರಾಜ್ಯ ಸರ್ಕಾರ ಕೂಡಲೇ ಬೆಂಬಲ ಬೆಲೆ ಯೋಜನೆಯಡಿ ಮೆಕ್ಕೆಜೋಳ ಖರೀದಿಗೆ ಮುಂದಾಗಬೇಕು ಎಂದು ವಕೀಲ ಹೊಳೆಯಪ್ಪ ಬಿ ಕುರಿ ಅವರು ಒತ್ತಾಯಿಸಿದರು. ಈ ಕುರಿತು ಕುಷ್ಟಗಿ ಪಟ್ಟಣದ ಹಳೆ ಐಬಿಯಲ್ಲಿ ರೈತರ ಜೊತೆಗೂಡಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ತಿಳಿಸಿದರು. ಮಾರುಕಟ್ಟೆಯಲ್ಲಿ ಕಳೆದ ವರ್ಷ ಪ್ರತಿ ಕ್ವಿಂಟಾಲ್ಗೆ ಮೆಕ್ಕೆಜೋಳಕ್ಕೆ 2200 ರೂಪಾಯಿವರೆಗೂ ಖರೀದಿಸಲಾಗುತ್ತಿತ್ತು. ಆದರೆ ಕಳೆದೆರಡು ವಾರಗಳಿಂದ ಬೆಲೆ ಇಳಿಕೆಯಾಗಿದ್ದು, 1600ರಿಂದ 1700 ರೂಪಾಯಿವರೆಗೆ ತೆಗೆದುಕೊಳ್ಳಲು ವರ್ತಕರು ಮುಂದಾಗಿದ್ದಾರೆ. ಪ್ರತಿ ರೈತ ಗೊಬ್ಬರ, ಬೀಜ, ಬೆಳೆನಾಶಕ, ಕೂಲಿ ಹೀಗೆ ಸುಮಾರು 30ರಿಂದ 35 ಸಾವಿರ ರೂಪಾಯಿವರೆಗೂ ಖರ್ಚು ಮಾಡಿದ್ದಾನೆ. ಜೊತೆಗೆ ನಿರಂತರ ಮಳೆಗೆ ಬೆಳೆ ಹಾನಿ ನಡುವೆ ಅಳಿದುಳಿದ ಬೆಳೆ ತೆಗೆದಿದ್ದಾನೆ. ದಿಢೀರ್ ಬೆಲೆ ಇಳಿಕೆಯಿಂದಾಗಿ ಬೆಳೆದ ಬೆಳೆ ಕೈಗೆ ಎಟುಕದಂತಾಗಿದೆ. ಹಣವಿಲ್ಲದೆ ರೈತರು ದೀಪಾವಳಿ ಹಬ್ಬ ಆಚರಣೆಯಿಂದ ಹಿಂದೆ ಸರಿದಿದ್ದಾರೆ ಎಂದು ವಾಸ್ತವ ಸ್ಥಿತಿ ವಿವರಿಸಿದರು. ಇಡೀ ರಾಜ್ಯಾದ್ಯಂತ ಮೆಕ್ಕೆಜೋಳ ಬೆಳೆದ ರೈತರು ಕಂಗಾಲಾಗಿದ್ದಾರೆ. ರೈತರ ಪರಿಸ್ಥಿತಿಯನ್ನು ರಾಜ್ಯ ಸರ್ಕಾರ ಅರಿತು ಚಿಂತನೆ ಮಾಡಬೇಕು. ಪಡಿತರದಾರರಿಗೆ ವಿತರಿಸಲು ಕೇಂದ್ರ ಸರ್ಕಾರಕ್ಕೆ ಪ್ರತಿ 1 ಕೆಜಿಗೆ ಅಕ್ಕಿಗೆ 32 ರೂಪಾಯಿ ಬೆಲೆ ಕೊಟ್ಟು ಖರೀದಿಸುತ್ತಿದೆ. ಅದರ ಬದಲಾಗಿ ರೈತರು ಬೆಳೆದ ಮೆಕ್ಕೆಜೋಳ ಖರೀದಿಸಿ ಪಡಿತರದಾರರಿಗೆ ಜೋಳ, ರಾಗಿ ವಿತರಿಸಿದಂತೆ ಮೆಕ್ಕೆಜೋಳ, ಅದರ ರವಾ ಹಿಟ್ಟು ಕೆಜಿ ಪಾಕೆಟ್ ಮುಖಾಂತರ ವಿತರಿಸಲು ಮುಂದಾಗಬೇಕು. ಪ್ರತಿ ಕ್ವಿಂಟಾಲ್ಗೆ ಕನಿಷ್ಠ 3000 ರೂಪಾಯಿಯಂತೆ ಮೆಕ್ಕೆಜೋಳ ಖರೀದಿಸಬೇಕು. ಇದರಿಂದ ಪಡಿತರ ವಿತರಣೆಯಲ್ಲಿ ಸರ್ಕಾರಕ್ಕೆ ಹೊರೆ ತಪ್ಪುತ್ತದೆ, ರೈತರ ಕೈ ಹಿಡಿದಂತಾಗುತ್ತದೆ ಎಂದು ಸಲಹೆ ನೀಡಿದರು. ಈ ನಿಟ್ಟಿನಲ್ಲಿ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ, ಸಂಸದ ರಾಜಶೇಖರ್ ಹಿಟ್ನಾಳ್, ಶಾಸಕ ರಾಘವೇಂದ್ರ ಹಿಟ್ನಾಳ್ ಹಾಗೂ ಸ್ಥಳೀಯ ಶಾಸಕರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿಗೆ ಒತ್ತಾಯ ಮಾಡಬೇಕು ಎಂದು ಆಗ್ರಹಿಸಿದರು. ಈ ನಿಟ್ಟಿನಲ್ಲಿ ರೈತರೆಲ್ಲ ಸೇರಿ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಕೀಲ ಚಂದ್ರಶೇಖರ್ ಉಪ್ಪಿನ್, ರೈತರಾದ ಯಲ್ಲಪ್ಪ ಟೆಕ್ಕಳಕಿ, ಪವಾಡೆಪ್ಪ ಚೌಡ್ಕಿ, ಭೀಮಪ್ಪ ರಾಮಪ್ಪ ಗದ್ದಿ, ಹನುಮಪ್ಪ ಚೂರಿ ಇನ್ನಿತರರು ಹಾಜರಿದ್ದರು.
ರೈತರಿರ್ಬೋದು, ಇನ್ನಿತರ ರಾಜ್ಯದ ರೈತರಿರ್ಬೋದು, ಆತ್ಮಹತ್ಯೆ ದಾಳಿಯನ್ನು ಆತ್ಮಹತ್ಯೆ ಗೆ ಶರಣಾಗ.
ಅಂತ ಸಂಭವ ಬಹಳಷ್ಟದ. ಅದನ್ನ ಈ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಿ ಅದನ್ನ ತಡೆ ಹಿಡಿಬೇಕಂತ ನಾನು ಸರ್ಕಾರದಲ್ಲಿ ಆಗ್ರಹ ಮಾಡ್ತೇನೆ. ವಿಶೇಷವಾಗಿ ನಾನು ಏನು ಆಗ್ರಹ ಮಾಡ್ತೇನೆ ಅಂದ್ರೆ, ನಮ್ಮ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರಂತ ಶಿವರಾಜ್ ತಂಗಡಗಿ ಅವರು ಮತ್ತು ನಮ್ಮ ಜಿಲ್ಲೆಯ ಬಸವರಾಜ್ ಏನ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರಂತ ಬಸವರಾಜ ರಾಯರೆಡ್ಡಿ ಅವರು, ಅದೇ ರೀತಿಯಾಗಿ ರಾಘವೇಂದ್ರ ಹಿಟ್ನಾಳ್ ಅವರು ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿರುವುದರಿಂದ ಮುಖ್ಯಮಂತ್ರಿಗಳಿಗೆ ಇಂಥ ವಿಷಯಗಳನ್ನು ಗಮನ ಸೆಳೆದು ಆ ಮೆಕ್ಕೆಜೋಳವನ್ನು 3,000 ರೂಪಾಯಿ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಿದಂದ್ರೆ ರೈತರ ಜೀವನ ಉಳಿತೈತೆ. ಮತ್ತು ಪಡಿತರ ಏನು ನೀವು ಇದು ಕೊಡ್ತೀರಿ, ನಾವು ಅಕ್ಕಿ ಅಕ್ಕಿ ಕೊಡೋದಕ್ಕೆ ಅರ್ಧ ಅಕ್ಕಿ ಕೊಡ್ರಿ, ಅರ್ಧ ನಮಗೆ ಮೆಕ್ಕೆಜೋಳದ ರವೆ ಕೊಡ್ರಿ ಮತ್ತು ಪಡಿತರವಾಗಿ ಆ ದಿಶೆಯಲ್ಲಿ ನಮ್ಮ ರೈತರು ಬದುಕ್ತಾರೆ. ಸರ್ಕಾರಕ್ಕೂ ಕೂಡ ಸಾಕಷ್ಟು ಸಂಖ್ಯೆ ಹಣ ಉಳಿತಾಯ ಆಗುತ್ತೆ. ನಾವು ಈ ಮೂಲಕ ಆಗ್ರಹ ಮಾಡೋದೇನಂದ್ರೆ, ರೈತರು ಪೂರಾ ಅವ್ರನ್ನ ಸಾಯ ಹೊಡಿಬೇಡ್ರಿ, ಅವ್ರನ್ನ ಬದುಕಕ್ಕೆ ಬಿಡ್ರಿ. ಅಟ್ಲೀಸ್ಟ್ ಈ ಬಗ್ಗೆ ಸಾಕಷ್ಟು ಚಿಂತನೆ ಮಾಡ್ರಿ. ನಮ್ಮ ಸರ್ಕಾರ, ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ರಾಯರೆಡ್ಡಿಯವರು, ತಂಗಡಿಯವರು, ಅದೇ ರೀತಿಯಾಗಿ ರಾಘವೇಂದ್ರ ಹಿಟ್ನಾಳ್ ಅವರು ಈ ದಿಶೆಯಲ್ಲಿ ಬಹಳಷ್ಟು ಚಿಂತನೆ ಮಾಡಬೇಕು. ರಾಜ್ಯಾದ್ಯಂತ ರೈತರನ್ನ ಕಾಪಾಡಬೇಕಂತಂದು ಈ ಮೂಲಕ ಆಗ್ರಹ ಮಾಡ್ತೀವಿ.
ಸರ್, ಇನ್ನೊಂದು, ಈಗ ಪತ್ರಿಕೆ ಮೂಲಕ ಆಯಿತು, ಬೇರೆ ಏನಾದರೂ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸೋದು ಏನಾದ್ರು ಇಟ್ಕೊಂಡಿದ್ರು ಕಾರ್ಯಕ್ರಮ?
ಈಗ ನಾವು ಇವತ್ತ ಪತ್ರಿಕಾಗೋಷ್ಠಿ ಮಾಡಕತ್ತೀವಿ. ಮುಂದಿನ ಇವತ್ತ ಹಂತ ಹಂತವಾಗಿ ನಾಳೆ ಅಥವಾ ನಾಡ್ದ ನಾವು ಮನವಿ ಕೂಡ ರೈತರ ಮುಖಾಂತರ ಇದನ್ನ ಈ ಚಿಂತನೆ ಮಾಡಿ ನಾವು ತಹಸೀಲ್ದಾರ್ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಕೊಡುವ ಕೆಲಸವನ್ನು ಕೂಡ ನಾವು ಮಾಡ್ತೀವಿ, ಮಾಡುತ್ತೇವೆ.
ರೈತರಿಗೆ ಏನಾದ್ರು ತಾವು ಕರೆ ನೀಡ್ತೀರಿ, ಇಂಥ ದಿನ ಬರ್ಬೇಕಂತಂದು ಏನಾದರೂ?
ನಾವು ನಾಳೆನ ಮನವಿ ಸಲ್ಲಿಸ್ತೀವಿ. ರೈತರು ತಾವೆಲ್ಲರೂ ಬಹುಸಂಖ್ಯೆಯಲ್ಲಿ ಎಲ್ಲರೂ ಬಾಧಿತರಾಗಿರಿ. ತಮ್ಮಲ್ಲಿ ಕಷ್ಟದ ಅದನ್ನ ತಾವು ಎಲ್ಲ ರೈತರು ಕೂಡ ತಾವು ನಾಳೆಗೆ ಬಂದ್ರೆ ನಾಳೆನೇ ಎಲ್ಲರೂ ಸೇರಿ ತಹಸೀಲ್ದಾರ್ಗೆ, ಕುಷ್ಟಗಿ ತಹಸೀಲ್ದಾರ್ಗೆ ಮನವಿ ಸಲ್ಲಕ್ಕೆ ನಾವು ಎಲ್ಲ ತಯಾರನ್ನು ಮಾಡಿಕೊಂಡಿದ್ದೀವಿ.